ಇಪ್ಪತ್ತಾರನೇ ತಾರೀಕು ಸಾಯಂಕಾಲ ಆರು ಗಂಟೆಗೆ ಸೂಫಿ ಸಂತರ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಅದು ನಮ್ಮ ಹಳೆ ಈದ್ಗಾ ಮೈದಾನ ಆರು ಗಂಟೆಗೆ ನಾವು ಹಮ್ಮಿಕೊಂಡಿದ್ದೀವಿ ಇದು ಹುಬ್ಬಳ್ಳಿ ಕರ್ನಾಟಕ ಸೂಫಿ ಸಂತರ ಸೋದರ ಸಹದ ವೇದಿಕೆಯಿಂದ ಈ ಕಾರ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ವಿಶೇಷವಾಗಿ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಲಹೆ ನಮ್ಮ ಆಾಜಾ ಬಂದೇ ದ ಗುರುಗಳು ಹಾಗೂ ವಕ್ಫ್ ಬೋರ್ಡಿನ ನೂತನ ಅಧ್ಯಕ್ಷರು ಆದಂತಹ ಸನ್ಮಾನ್ಯ ಸೈಯದ್ ಮೊಹಮ್ಮದ್ ಅಲಿ ಹುಸೇನ್ ಸಾಹೇಬ್ ಅವರು ಹಾಗೂ ಹುಬ್ಬಳ್ಳಿಯ ಮೂರು ಸಾವಿರ ಮಟ್ಟದ ಜಗದ್ಗುರುಗಳು ಅದೇ ರೀತಿ ನಮ್ಮ ಗದಗ ಗದಗ ಜಿಲ್ಲೆಯ ಶಿರಡ್ಡಿ ಮಠದ ದಿಂಗಡೇಶ್ವರ ಸ್ವಾಮಿಗಳು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ ಇದೊಂದು ಐತಿಹಾಸಿಕ ಕಾರ್ಯಕ್ರಮವಾಗಿದ್ದು ಕೆಲವು ವಿಚಾರಗಳನ್ನು ನಾನು ಅದರಲ್ಲಿ ಈಗಾಗಲೇ ಪ್ರೆಸ್ ನೋಟಲ್ಲಿ ಹೇಳಿದ್ದೀನಿ ಈ ಒಂದು ಕಾರ್ಯಕ್ರಮ ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಚಾರಗಳನ್ನು ನಾವು ಚರ್ಚೆ ಮಾಡಿ ಮಾಡ್ತಾಯಿದ್ದೀವಿ ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ನಮ್ಮ ಧರ್ಮಗುರುಗಳು ಸಾಕಷ್ಟು ಜನ ಮತ್ತೆ ಕಮಿಟಿ ಕಮಿಟಿ ಈ ಎಲ್ಲ ಕಮಿಟಿಯು ಸೇರಿ ಎಲ್ಲರನ್ನು ಆಹ್ವಾನ ಮಾಡಿದ್ದಾರೆ ಈ ಸಮಿತಿ ಏನಿದೆ ಅವರು ಈ ಮುಖಂಡರುಗಳನ್ನು ನನ್ನನ್ನು ಸೇರಿ ಆಹ್ವಾನ ಮಾಡಿದ್ದಾರೆ ಮೊದಲನೇದಾಗಿ ನಮ್ಮ ಹಿರಿಯ ಮುಖಂಡರು ಗದಗ ಜಿಲ್ಲಾ ಮಂತ್ರಿಗಳಾದ ಸನ್ಮಾನ್ಯ ಎಚ್ ಕೆ ಪಾಟೀಲ್ರವರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಸನ್ಮಾನ್ಯ